ದುಃಖದಿಂದ ಯುಧಿಷ್ಠಿರನು, ಅಜ್ಜ, ಯುದ್ಧವನ್ನು ನಾವು ಹೇಗೆ ಗೆಲ್ಲಬಹುದು? ಜಯವು ನಮ್ಮದು ಎಂದು ಹೇಳಿದೆ. ಆದರೆ ನೀನು ಕಾಲ್ಗಿಚ್ಚಿನಂತೆ ನಮ್ಮ ಸೈನ್ಯವನ್ನು ದಹಿಸುತ್ತಿರುವೆ. ಕೇಳಬೇಕೆಂಬುದನ್ನು ಕೇಳಲಾಗದೇ ಪರಿತಪಿಸುತ್ತಿದ್ದೇವೆ ಎನ್ನುವಷ್ಟರಲ್ಲಿ ಅವನ ಕಂಠ ಗದ್ಗದವಾಯಿತು. ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಯುಧಿಷ್ಠಿರನ ತಲೆದಡವಿ ಬೆನ್ನನ್ನು ನೇವರಿಸಿದ ಭೀಷ್ಮನು, ಹೇಳು ಮಗುವೇ, ಹೇಳು. ನೀನು ಕೇಳಿದ್ದನ್ನು ನಾನು ಇಲ್ಲವೆನ್ನುತ್ತೇನೆಯೇ? ನಾನು ನಿನಗೆ ಹೇಗೆ ಸಹಾಯ ಮಾಡಲಿ ಎಂದು ಕೇಳಿದನು. ಯುಧಿಷ್ಠಿರನು, ಅಜ್ಜ, ನೀನು ಮರಣಿಸುವವರೆಗೆ ನಾವು ಜಯಿಸುವುದಕ್ಕಾಗುವುದಿಲ್ಲ. ನನಗೆ ಈ ಯುದ್ಧವು ಸ್ವಲ್ಪವೂ ಇಷ್ಟವಿಲ್ಲ. ಆದರೂ ಗೆಲ್ಲಲೇಬೇಕಾಗಿದೆ. ನಾನು ಕ್ಷತ್ರಿಯನಾಗಿ ಹುಟ್ಟಬಾರದಾಗಿತ್ತು. ಈಗ ನಿನ್ನನ್ನು ಕೊಲ್ಲುವುದು ಹೇಗೆಂದು ನೀನೇ ಹೇಳಿಕೊಟ್ಟು ನಮ್ಮನ್ನು ಕಾಪಾಡಬೇಕೆಂದು ಅಳುತ್ತಲೇ ಕೇಳಿಕೊಂಡನು. ಭೀಷ್ಮನು ನಕ್ಕು, ಹೌದು ಮಗು, ನಾನು ಬದುಕಿರುವವರೆಗೆ ನೀವು ಜಯಿಸುವುದು ಅಸಾಧ್ಯ. ನೀವು ನನ್ನನ್ನು ಕೊಲ್ಲಲೇಬೇಕು ಎನ್ನಲು ಯುಧಿಷ್ಠಿರನು, ಅಜ್ಜ, ನೀನು ಸಾಯಲು ನಾವು ಯೋಚಿಸಲೂ ಆಗದು. ನಮಗೆಲ್ಲ ನಿನ್ನನ್ನು ಕಂಡರೆ ಅಷ್ಟೊಂದು ಪ್ರೀತಿಯಿದೆ. ಬೇರೆ ಯಾವ ಹಾದಿಯೂ ಇಲ್ಲವೇ ಎಂದನು. ಸ್ವಲ್ಪ ಹೊತ್ತು ಸುಮ್ಮನಿದ್ದು ಭೀಷ್ಮನು, ನನ್ನನ್ನು ಕೊಲ್ಲಬಲ್ಲವರು ಕೃಷ್ಣಾರ್ಜುನ ಇಬ್ಬರೇ ಎಂದು ಅರ್ಜುನನನ್ನು ಹತ್ತಿರದಲ್ಲೇ ಕೂರಿಸಿಕೊಂಡು, ಮಗು, ನಾಳೆ ನೀನು ನನ್ನನ್ನು ಕೊಲ್ಲು. ನನ್ನ ಮೇಲೆ ನಿನಗೆ ನಿಜವಾಗಿಯೂ ಪ್ರೀತಿ ಇದ್ದರೆ ಕೊಂದು ನಾನು ಬಯಸುವ ಶಾಂತಿಯನ್ನು ನನಗೆ ತಂದುಕೊಡು ಎಂದನು. ಅರ್ಜುನನು ಅಜ್ಜನ ವಿಸ್ತಾರವಾದ ಎದೆಯಲ್ಲಿ ತಲೆಯನ್ನು ಹುದುಗಿಸಿ ಅಳಲಾರಂಭಿಸಿದನು. ಮತ್ತೊಮ್ಮೆ ಅವನಿಗೆ ತಂದೆ ಸತ್ತು ಹದಿನೇಳು ದಿನಗಳ ನಂತರ ಹಸ್ತಿನಾವತಿಗೆ ಬಂದಿದ್ದ ಮಗುವಿನಂತಾದನು. ಅಸಹಾಯಕ ಮಕ್ಕಳು ಪ್ರೀತಿ ಎಲ್ಲಿದೆ ಎಂದು ಗುರು ಹಿರಿಯರಲ್ಲಿ ಹುಡುಕುತ್ತಾ ಬಂದವರು. ಭೀಷ್ಮನು, ಯುದ್ಧ ಮಾಡುತ್ತಿರುವಾಗ ನನ್ನನ್ನು ಯಾರೂ ಕೊಲ್ಲಲಾರರು. ನಾನು ಆಯುಧಗಳನ್ನು ಕೆಳಗಿಟ್ಟಾಗ ನೀನು ನನ್ನನ್ನು ಕೊಲ್ಲಬಹುದು. ನಾಳೆ ಶಿಖಂಡಿಯನ್ನು ನನ್ನ ಮುಂದೆ ಕರೆತಂದರೆ ನಾನು ಬಿಲ್ಲನ್ನು ಕೆಳಗಿಡುತ್ತೇನೆ. ಪೂರ್ವಜನ್ಮದಲ್ಲಿ ಸ್ತ್ರೀಯಾಗಿದ್ದ ಅವನೊಂದಿಗೆ ನಾನು ಯುದ್ಧ ಮಾಡುವುದಿಲ್ಲ ಎಂದು ಅಂಬೆಯ ಕಥೆಯನ್ನೂ ಅವಳು ಶಂಕರನ ವರದಿಂದ ತನ್ನನ್ನು ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿಯೇ ದ್ರುಪನ ದ್ರುಪದನ ಮಗನಾಗಿ ಹುಟ್ಟಿದವಳೆಂದೂ ಹೇಳಿದನು.
ಪಾಂಡವರು ಉಸಿರಾಡುವುದನ್ನೂ ಮರೆತು ಕೇಳುತ್ತಿದ್ದರು. ಅವರಿಗೆ ಶಿಖಂಡಿ ಧೃಷ್ಟದ್ಯುಮ್ನರು ಭೀಷ್ಮ ದ್ರೋಣರನ್ನು ಕೊಲ್ಲುವುದಕ್ಕೆ ಹುಟ್ಟಿದವರೆಂಬುದು ಸ್ವಲ್ಪ ಗೊತ್ತಿದ್ದಿತು. ಆದರೆ ಈ ಹಳೆಯ ಕಥೆ, ಭೀಷ್ಮನನ್ನು ಅಂಬೆ ಪ್ರೇಮಿಸಿದ್ದು, ಅವನನ್ನು ಸಾಯಿಸಿಯಾದರೂ ಭೀಷ್ಮ ಪ್ರತಿಜ್ಞೆಯಿಂದ ಮುಕ್ತಿ ತಂದುಕೊಡಲು ಹಠತೊಟ್ಟು ತಪಸ್ಸು ಮಾಡಿ ನಂತರ ಶಂಕರನ ವರದೊಂದಿಗೆ ಪುನಃ ಹುಟ್ಟಿ ಪೂರ್ವಜನ್ಮದ ಸ್ಮರಣೆ ಇಟ್ಟುಕೊಂಡಿರುವುದು ಅದ್ಭುತವೆನಿಸಿತು. ಸಾಮಾನ್ಯರಿಗೆ ಜನ್ಮ ಜನ್ಮಾಂತರ ದ್ವೇಷವೆಂದೇ ತೋರಬಹುದಾದ ಅವಳದ್ದು ಅದೆಂತಹ ಹಠ, ಅದೆಂತಹ ಪ್ರೇಮ! ಆ ಸ್ಮರಣೆಯ ಹನಿಗೂಡಿದ ಕಣ್ಣಿನ ಭೀಷ್ಮನನ್ನು ಅವರಿಗೆ ತಲೆ ಎತ್ತಿ ನೋಡಲು ಸಾಧ್ಯವಾಗಲಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.